ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ಚೆಂಗಟಾ ಗ್ರಾಮದ ಶ್ರೀ ಹನುಮಾನ ದೇವಸ್ಥಾನದ ಉದ್ಘಾಟನೆ, ಕಳಸಾರೋಹಣ, ಧರ್ಮಸಭೆ, ಮುತ್ತೈದೆಯರಿಗೆ ಉಡಿತುಂಬುವ ಕಾರ್ಯಕ್ರಮ ಹಾಗೂ ದಾನಿಗಳಿಗೆ ಗೌರವ ಸಮರ್ಪಣಾ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ರಂಭಾಪುರಿ ಶ್ರೀಗಳು ಸೇರಿದಂತೆ ಬಾಲಯೋಗಿ ಶ್ರೀ ಶರಣ ಶಂಕರಲಿಂಗ ಮಹಾರಾಜರು ಹಾಗೂ ಹಲವು ಪೂಜ್ಯರ ಉಪಸ್ಥಿತಿಯಲ್ಲಿ ದೇವಸ್ಥಾನದ ಕಳಸಾರೋಹಣ ಸೇರಿದಂತೆ ಇನ್ನುಳಿದ ಕಾರ್ಯಕ್ರಮಗಳು ನಿರ್ವಿಘ್ನವಾಗಿ ಜರುಗಿದವು.
ಮುಲ್ಲಾಮೋರಿ ತೀರಕ್ಷೇತ್ರ ಸಂತ ಮತ್ತು ಕಲ್ಮುಡ ಕ್ಷೇತ್ರದ ಬಾಲಯೋಗಿ ಶಂಕರಲಿಂಗ ಮಹಾರಾಜರೇ, ಸಂತ ನರನಾಳದ ಶಿವಕುಮಾರ ಶಿವಾಚಾರ್ಯ ಸ್ವಾಮಿಗಳವರೇ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ದಯಾ, ಕ್ಷಮ, ಪೂಜಾ, ಜಪ, ಧ್ಯಾನ, ಈ 10 ಧರ್ಮದ ಸೂತ್ರಗಳು ಯಾವ ಧರ್ಮದವರಿಗೆ ಬೇಕಾಗಿಲ್ಲ, ಯಾವ ಜನಾಂಗದವರಿಗೆ ಬೇಕಾಗಿಲ್ಲ. ಬದುಕಿ ಬಾಳುವಂತ ಎಲ್ಲ ವರ್ಗದ ಜನರಿಗೆ.